ಚೇಲಾವರ ಗ್ರಾಮಸ್ಥರು ಕಳೆದೊಂದು ವಾರದಿಂದ ಕತ್ತಲಿನಲ್ಲಿ ನರಳುತ್ತಿದ್ದಾರೆ. ಮಳೆಗಾಲದಲ್ಲಿ ಹಗಲು ಕೂಡ ಕತ್ತಲಿನಂತೆ ಭಾಸವಾಗುವ ಗ್ರಾಮದಲ್ಲಿ ರಾತ್ರಿ ಹೊತ್ತಲ್ಲಿ ವಿದ್ಯುತ್ ಬೆಳಕು ಕೂಡ ಇಲ್ಲದಾಗಿದೆ. ಬಹುತೇಕರ ಮೊಬೈಲ್ ಡೆಡ್ ಆಗಿದೆ. ಚೆಸ್ಕಾಂ ಇಲಾಖೆಯಿಂದಲೂ ಸ್ಪಂದನೆ ಸಿಗದ ಹಿನ್ನೆಲೆ ವಿದ್ಯುತ್ ದುರಸ್ತಿ ಕಾರ್ಯಕ್ಕೆ ಸ್ವತಃ ಗ್ರಾಮಸ್ಥರೇ ಮುಂದಾಗಿದ್ದಾರೆ. ಕಳೆದ ಕೆಲ ದಿನಗಳಿಂದ ಕೊಡಗಿನಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಜಿಲ್ಲಾದ್ಯಂತ ವಿದ್ಯುತ್ ಸಮಸ್ಯೆ ಎದುರಾಗಿತ್ತು. ಚೇಲಾವರ ಗ್ರಾಮದಲ್ಲಿ ಕಳೆದೊಂದು ವಾರದಿಂದಲೂ ಕರೆಂಟ್ ಇಲ್ಲದೆ ಜನರು ಪರದಾಡ್ತಿದ್ದಾರೆ. ವಿದ್ಯುತ್ ಇಲ್ಲದೆ ಮೊಬೈಲ್ ನೆಟ್ವರ್ಕ್ ಸಮಸ್ಯೆಯು ಅಲ್ಲಿನವರನ್ನು ಕಾಡ್ತಿದೆ. ಲೈನ್ಮ್ಯಾನ್ಗಳು ಗ್ರಾಮಕ್ಕೆ ಬರ್ತಿಲ್ಲ, ಜೆಇ ಕರೆ ಸ್ವೀಕರಿಸ್ತಿಲ್ಲ. ಇಲಾಖೆಗೆ ಹಲವು ಬಾರಿ ಮಾಹಿತಿ ನೀಡಿದ್ರೂ ಯಾವುದೇ ಕ್ರಮ ವಹಿಸದ ಹಿನ್ನೆಲೆ ಅಸಮಾಧಾನಗೊಂಡಿರುವ ಗ್ರಾಮಸ್ಥರು ಖುದ್ದು ದುರಸ್ತಿ ಕಾರ್ಯಕ್ಕೆ ಇಳಿದಿದ್ದಾರೆ. ಹಾರೆ ಪಿಕಾಸಿ ಮೂಲಕ ಗುಂಡಿ ತೋಡಿ ತೋಟದೊಳಗೆ ಕಂಬ ಹೊತ್ತು ತಂದು ಪಿಕಪ್ ವಾಹನದಲ್ಲಿ ಸಾಗಿಸಿ ಗ್ರಾಮಕ್ಕೆ ಬೆಳಕು ನೀಡಲು ಹರಸಾಹಸ ಪಟ್ಟಿದ್ದಾರೆ. ಹೇಳಿ ಕೇಳಿ ಮೊದಲೇ ಸೂಕ್ಷ್ಮ ಪ್ರದೇಶವಾಗಿರುವ ಚೇಲಾವರದಲ್ಲಿ ರಾತ್ರಿ ಕರೆಂಟ್ ಇಲ್ಲವಾದರೆ ಭಯದ ವಾತಾವರಣ ಸೃಷ್ಟಿಯಾಗುತ್ತದೆ. ಗುಡ್ಡಗಾಡು ಪ್ರದೇಶದಲ್ಲಿ ಯಾವುದಾದರೂ ತೊಂದರೆಗೆ ಸಿಲುಕಿ ಕರೆ ಮಾಡಬೇಕೆಂದರೆ ನೆಟ್ವರ್ಕ್ ಇಲ್ಲ. ಇದು ಸ್ಥಳೀಯರ ಆತಂಕಕ್ಕೂ ಕಾರಣವಾಗಿದೆ. ಚೇಲಾವರ ಅತ್ಯಂತ ಸುಂದರ ಪ್ರವಾಸಿ ತಾಣವಾಗಿದ್ದು, ಜಲಪಾತ, ಕಬ್ಬೆಬೆಟ್ಟ, ಚೋಮಕುಂದು ಇದೇ ಗ್ರಾಮದಲ್ಲಿದೆ. ಇಂತಹ ಪ್ರದೇಶದಲ್ಲಿ ವಿದ್ಯುತ್ ಕೈಕೊಟ್ಟು ದಿನಗಳುರುಳಿರುವುದು ಗ್ರಾಮಸ್ಥರಲ್ಲಿ ಅಸಮಾಧಾನ ಉಂಟು ಮಾಡಿದೆ. ವಿದ್ಯುತ್ ಸಮಸ್ಯೆ ಎದುರಾಗದಂತೆ ನೋಡಿಕೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.